ಏನು ಮಾಡ್ತಾಯಿದ್ದೀರಾ? ಏನು ಮಾಡ್ತಾಯಿದ್ದೀರಾ ಇಲ್ಲಿ? ನಿಂಬೆಹಣ್ಣು ತಿಂತಾ ಇದೆಯಾ ಗುಂಡು ನೀನು? ತಿನ್ನು, ಆಯಿತು, ಸರಿ ತಿನ್ನು, ಹೋಗು, ಹೋಗಿ ತಿನ್ನು, ಹೋಗು. ನಿಂಬೆಹಣ್ಣು ತಿನ್ಕಂದ ತಿಂತಾ ಇದ್ದಲ್ಲ ಗುಡ್ಡುಮಾನ್. ಓಕೆ, ಯಾಕೆ ಏನೇ ಹಿಂಗೆ ಯಾಕೆ ಸಪ್ಪಗಿದೆಯಾ ಇವತ್ತು ಗುದ್ದುಮ್ಮ? ಯಾಕೆ ಸಪ್ಪಗಿದೆಯಾ ಗುದ್ದು? ಹ್ಞೂ ಏನಾಯಿತು? ಇದು ಇದೆ ನೋಡು, ಇದು ದೊಡ್ಡ ಕಳ್ಳಿ, ಇದು ಕಳ್ಳಿ ಗುಂಡು ಇದು ಅಲ್ವಾ? ಕಳ್ಳಿ ಗುಂಡು ತಾನೇ ನೀನು? ಹೌದಾ ಇಲ್ಲ ಹೇಳು? ಕಳ್ಳುಗುಂಡು, ಕಳ್ಳುಗುಡ್ಡು, ಕಳ್ಳುಗುಡ್ಡಮ್ಮ ಇದು. ಬರಲ್ಲ, ಸರಿ ಬಿಡು.